ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ ಕುರ್ಲಿ. WE WIN ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಬಹಳ ಅತ್ಯಂತ ಪ್ರಸಿದ್ಧವಾದಂಥ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೇವೆ. ಆ ಪುಣ್ಯಕ್ಷೇತ್ರ ಯಾವುದು, ಇಲ್ಲಿನ ಇತಿಹಾಸ ಏನು ಹೇಳ್ತಪ್ಪ ಅಂತ ಅನ್ನೋದನ್ನ ನಾವಿವತ್ತು ನೋಡೋಣ. ಸೊ ಹಾಗಾದ್ರೆ ಇನ್ಯಾಕ್ ತಡ, ಆ ಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿನ ಇತಿಹಾಸ ಏನು ಎಂಬುದನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್. ವೀಕ್ಷಕರೇ, ನಾವಿವತ್ತು ಬಂದಿರೋದು ಶ್ರೀ ಹುಲಿಗೆಮ್ಮ ದೇವಿಯ ಪವಾಡದ ಬಗ್ಗೆ, ಇಲ್ಲಿನ ಇತಿಹಾಸ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಇಲ್ಲಿನ ಇತಿಹಾಸ ಏನು ಹೇಳ್ತಾ ಅನ್ನೋದನ್ನ ನಾನು ನಿಮಗೆ ಸ್ವಲ್ಪ ಹೊತ್ತಿನಲ್ಲಿ ನಿಮ್ಗೆಲ್ಲ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಶ್ರೀ ಹುಲಿಗೆಮ್ಮ ದೇವಿಯ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಹಾಗಾದ್ರೆ ತಡಕ್ಕೆ ಬನ್ನಿ ಹೋಗೋಣ. ವೀಕ್ಷಕರೇ, ಈಗಾಗಲೇ ದೇವಿಯ ದರ್ಶನ ಕೂಡ ಮಾಡಿದ್ವಿ. ತುಂಬ ಚೆನ್ನಾಗೇ ದೇವಿಯ ದರ್ಶನ ಆಯಿತು. ಇಲ್ಲಿನ ಇತಿಹಾಸ ಏನಪ್ಪ ಅಂತಂದರೆ, ಸುಮಾರು 800 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಸೋಮನಾಥ ಭಟ್ಟರ ಶಿಷ್ಯರಾದಂಥ ನಾಗಜೋಗಿ ಮತ್ತು ಬಸವಜೋಗಿ ಈ ಒಂದು ದೇವಸ್ಥಾನದ ಸ್ಥಾಪಕರು ಮತ್ತು ಈ ದೇವಿಯ ಸ್ಥಾಪಕರು.
ಒಂದು ದಿನ ಏನಾಗುತ್ತಪ್ಪ ಅಂತಂದರೆ, ಇವರು ಮೊದಲಿಂದ ಯಲ್ಲಮ್ಮ ದೇವಿಯ ಆರಾಧಕರಾಗಿರ್ತಾರೆ. ಅವರು ಮನೆಯಲ್ಲಿ ಹಿರಿಯರು ಹೇಳಿದರ ಪ್ರಕಾರ ಪ್ರತಿ ಹುಣ್ಣಿಮೆ, ವರ್ಷದ ಒಂದು ಹುಣ್ಣಿಮೆಯಂದು ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕಂತ ಹೇಳಿರ್ತಾರೆ. ಅದೇ ರೀತಿಯಾಗಿ ನಾಗಜೋಗಿಯವರು ಮತ್ತು ಬಸವಜೋಗಿಯವರು ಇಬ್ಬರು ಸೇರ್ಕೊಂಡು ಏನು ಮಾಡ್ತಾರಪ್ಪ ಅಂದರೆ ಯಲ್ಲಮ್ಮ ದೇವಸ್ಥಾನಕ್ಕೆ ಅಂತೇಳಿ ಪಾದಯಾತ್ರೆ ಮಾಡ್ತಾರೆ. ಇವಾಗಿನ ಕಾಲಕ್ಕೆಲ್ಲ ಬಸ್ಸು ಆ ರೀತಿಯೆಲ್ಲ ಸಂಪರ್ಕಗಳಿದಾವೆ, ಆದರೆ ಅವಾಗ ಯಾವುದೇ ರೀತಿಯ ಸಂಪರ್ಕಗಳು ಇರಲ್ಲ. ಓನ್ಲಿ ಕಾಲ್ನಡಿಗೆ ಮುಖಾಂತರನೇ ನಡಿಬೇಕು ಅವರು. ಅದು ಎಷ್ಟೇ ದೂರ ಇರಲಿ ಕಾಲ್ನಡಿಗೆ ಮುಖಾಂತರನೇ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವಿಯ ದರ್ಶನ ಮಾಡ್ಕೊಂಡು ಬರಬೇಕು. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇತ್ತು. ಒಂದು ಸಲ ಏನಾಗುತ್ತಪ್ಪ ಅಂದರೆ ಇದೇ ರೀತಿಯಾಗಿ ಹೋಗ್ಬೇಕು ಅನ್ಕೊಂಡಿರ್ತಾರೆ. ಆದರೆ ಅವರ ಪದ್ಧತಿ ಏನಪ್ಪ ಅಂತಂದರೆ ದೇವಿಯ ದರ್ಶನ ಆಗೋವರೆಗೂ ಯಾವುದೇ ರೀತಿಯಾದಂಥ ಉಪಹಾರಾತಿ ಸೇವೆಯನ್ನು ಮಾಡೋದಿಲ್ಲ, ನೀರು ಕೂಡ ಸಹ ಕುಡಿಯೋದಿಲ್ಲ. ಈ ರೀತಿಯ ಕಟ್ಟುನಿಟ್ಟಿನ ವ್ರತವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಾಗಜೋಗಿ ಮತ್ತು ಬಸವಜೋಗಿಯವರು ಒಂದು ಸಲ ಬಹಳ ದೇವಿಯ ಪರೀಕ್ಷೆಗೆ ಒಳಗಾಗಿಬಿಡ್ತಾರೆ. ಆ ದೇವಿಯ ಪರೀಕ್ಷೆ ಏನಪ್ಪ ಅಂತಂದರೆ ಆ ವರ್ಷ ಅತ್ಯಧಿಕವಾದಂಥ ಮಳೆ ಹೆಚ್ಚಾಗ್ಬಿಡ್ತದೆ, ಪ್ರವಾಹಗಳು ಉಂಟಾಗ್ಬಿಡ್ತವೆ. ಆ ಸಂದರ್ಭದಲ್ಲಿ ಆ ದೇವಿಯ ದರ್ಶನ ಆ ದಿನ ಮಾಡೋಕ್ಕಾಗೋದೇ ಇಲ್ಲ. ಮಳೆ ಕೂಡ ನಿಂತೋಗುತ್ತೆ. ಆದರೆ ನದಿ, ಮಲಪ್ರಭಾ ನದಿ ಅತ್ಯಧಿಕವಾಗಿ ಹರಿಯೋಕೆ ಶುರು ಮಾಡುತ್ತೆ. ಆ ನದಿಯನ್ನು ದಾಟಿಕೊಂಡು ದೇವಿಯ ದರ್ಶನ ಮಾಡಬೇಕಾಗಿರುತ್ತೆ. ಆದರೆ ಏನಾಗ್ಬಿಡ್ತಪ್ಪ ಅಂತಂದರೆ ಆ ದೇವಿ ದರ್ಶನ ಅವತ್ತಾಗೋದಿಲ್ಲ, ಭಾಳ ಬೇಜಾರಾಗ್ಬಿಡ್ತಾರೆ. ತಮ್ಮ ಗುರುಗಳಾದಂಥ ಸೋಮನಾಥ್ ಭಟ್ರ ಹತ್ರ ಈ ಒಂದು ಸಂಗತಿಯನ್ನು ಹೇಳ್ಕೊಳ್ತಾರೆ. ಗುರುಗಳೇ, ನಾವಿವತ್ತು ಅಮ್ಮನವರ ದರ್ಶನವನ್ನು ಮಾಡೋಕ್ಕಾಗಲಿಲ್ರಿ, ಏನು ಮಾಡೋಣ ಅಂತ. ಚಿಂತೆ ಮಾಡಬೇಡಪ್ಪ, ನೀವು ಈ ದೇವಿ ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾಳೆ ಅಂತೇಳಿ ಸೋಮನಾಥ್ ಭಟ್ರು ನಾಗಜೋಗಿ ಮತ್ತು ಬಸವಜೋಗಿ ಅವರಿಗೆ ಹೇಳ್ತಾರೆ. ಅದೇ ದೇವಿಯ ಗುಂಗಿನಲ್ಲಿ ಅವತ್ತು ಅವ್ರು ರಾತ್ರಿ ಕಳೀತಾರೆ. ನಿದ್ದೆಯ ಮಂಪರಿನಲ್ಲಿ ಹೋಗ್ಬಿಡ್ತಾರೆ. ಆದರೆ ಅವತ್ತು ರಾತ್ರಿ ನಾಗಜೋಗಿ ಮತ್ತು ಬಸವಜೋಗಿ ಇಬ್ಬರಿಗೂ ಒಂದೇ ರೀತಿಯ ಕನಸು ಬೀಳುತ್ತೆ. ಆ ಕನಸು ಏನಂದ್ರೆ, ಮಕ್ಕಳೇ, ನೀವು ಈ ರೀತಿ ಕಷ್ಟಪಡೋದು ಬೇಡ, ನೀವಿರ್ತಕ್ಕಂಥ ಸ್ಥಳದಲ್ಲೇ ನಾನು ಬಂದು ನೆಲೆಸ್ತೀನಿ ಅಂತೇಳಿ ದೇವಿ ಸ್ವಪ್ನದಲ್ಲಿ ಹೇಳ್ತಾಳೆ. ನಿಮ್ಮೂರಿನ ಶಿವಾಲಯದ ಪಶ್ಚಿಮ ಭಾಗದಲ್ಲಿ ಒಂದು ಶ್ರೀಚಕ್ರ ಮತ್ತು ಸಾಲಿಗ್ರಾಮಗಳು ಸಿಗ್ತವೆ. ಆ ಸಾಲಿಗ್ರಾಮದ ರೂಪದಲ್ಲಿ ನಾನು ನಿಮ್ಮೂರಲ್ಲಿ ನೆಲೆಸ್ತೀನಿ ಅಂತೇಳಿ ಸ್ವಪ್ನದಲ್ಲಿ ಕಣ್ಮರೆಯಾಗಿ ಹೋಗ್ತಾಳೆ.
ಆ ಕನಸನ್ನು ಕಂಡಂಥ ನಾಗಜೋಗಿ ಮತ್ತು ಬಸವಜೋಗಿಯವರು ತಕ್ಷಣವೇ ಎಚ್ಚರವಾಗಿ ಈ ವಿಷಯವನ್ನು ತಮ್ಮ ಗುರುಗಳಾದಂಥ ಸೋಮನಾಥ ಭಟ್ರಲ್ಲಿ ಹೇಳ್ತಾರೆ. ಅವಾಗ ಸೋಮನಾಥ ಭಟ್ರು ಆ ದೇವಿಯ ಆಜ್ಞೆಯಂತೆ ಇವರು ಹೇಳಿದ್ದು ತಿಳ್ಕೊಂಡು ಶಿವಾಲಯದ ಪಶ್ಚಿಮ ಭಾಗದಲ್ಲಿ ಹೋಗಿ ನೋಡ್ತಾರೆ. ಅಲ್ಲೊಂದು ಶ್ರೀಚಕ್ರ ಮತ್ತು ಸಾಲಿಗ್ರಾಮ ಎರಡೂ ಸಿಗ್ತವೆ. ಅವೆರಡನ್ನ ತೆಗೆದುಕೊಂಡು ಆ ಶ್ರೀಚಕ್ರ ಮತ್ತು ಸಾಲಿಗ್ರಾಮಗಳೇನಿದಾವಲ್ಲ ಆ ಸಿಕ್ಕ ಸ್ಥಳದಲ್ಲೇ ದೇವಸ್ಥಾನವನ್ನು ಕಟ್ಟಿ ಒಂದು ಒಳ್ಳೆಯ ಮುಹೂರ್ತದಲ್ಲಿ ದೇವಸ್ಥಾನವನ್ನು ಕಟ್ಟಿ ಆ ಸಾಲಿಗ್ರಾಮವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಈಗಿರ್ತಕ್ಕಂಥ ದೇವಿಯ ಮೂಲ ರೂಪವೇ ಸಾಲಿಗ್ರಾಮ. ಹಾಗಾಗಿ ಆ ದೇವಿಗೆ ಒಳ್ಳೆಯ ಹೆಸರನ್ನು ಇಡಬೇಕೆಂದು ಎಲ್ಲ ಗ್ರಾಮಸ್ಥರ ಎಲ್ಲರೂ ಸೇರ್ಕೊಂಡು ಒಂಥರ ಕೊಂಡ್ಕೊಂಡು ಹುಲಿಗೆಮ್ಮ ಎಂಬ ನಾಮಕರಣವನ್ನು ಮಾಡಿ ಈ ದೇವಿಗೆ ಹುಲಿಗೆಮ್ಮ ಎಂದು ನಾಮಕರಣ ಮಾಡಿ ದೇವಿಯನ್ನು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆವಾಗಿನಿಂದ ಹಿಡಿದು ಇಲ್ಲಿಯ ತನಕ ದೇವಿಗೆ ಹುಲಿಗೆಮ್ಮ ಎಂದು ನಾಮಕರಣ ಮಾಡಿಕೊಂಡು ಅದೇ ಹೆಸರನ್ನು ಕರ್ಕೊಂಡು ಬಂದಿದ್ದಾರೆ. ಮೊದಲು ಈ ಒಂದು ಗ್ರಾಮಕ್ಕೆ ವ್ಯಾಘ್ರಪುರಿ ಅಂತಂದು ಹೆಸರಿತ್ತು. ಈ ವ್ಯಾಘ್ರಪುರಿ ತದನಂತರ ಹುಲಿಗೆಮ್ಮ ದೇವಸ್ಥಾನ ಆದ ನಂತರ ಹುಲಿಗೆಯಾಗಿ ಮಾರ್ಪಾಡಾಗಿದೆ. ಮತ್ತು ಈ ಒಂದು ದೇವಿಯ ಉತ್ತರ ಭಾಗದಲ್ಲಿ ತುಂಗಭದ್ರಾ ನದಿ ಹರಿತಾ ಇದೆ. ಅದೇ ರೀತಿಯಾಗಿ ಈಗ ಈ ತುಂಗಭದ್ರಾ ನದಿಗೆ ಅಣೆಕಟ್ಟಾಗಿ ತುಂಗಭದ್ರಾ ಡ್ಯಾಮನ್ನು ನಿರ್ಮಾಣ ಮಾಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೆರೆಹೊರೆಯ ರಾಜ್ಯದವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಬರ್ತಕ್ಕಂಥ ಯಾತ್ರೆಗಳಿಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳಿಲ್ಲ. ವ್ಯವಸ್ಥೆಗಳು ತೀರಾ ಕಡಿಮೆ ಇದ್ದಾವೆ. ಭಕ್ತಾದಿಗಳೆಲ್ಲರೂ ಸೀದಾ ದೇವಸ್ಥಾನಕ್ಕಂತ ಬಂದ ತಕ್ಷಣ ಸೀದಾ ಬಂದು ಹೊಳೆಯಲ್ಲಿ ಮೈ ತೊಳ್ಕೊಂಡು ಜಳಕ ಮಾಡಿ ದೇವಿ ದರ್ಶನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿಯ ಪರಿಸರ ರಕ್ಷಣೆ ಆಗಿರ್ಬೋದು, ಈ ಒಂದು ನೀರು ರಕ್ಷಣೆ ಆಗಿರ್ಬೋದು, ಯಾವುದೇ ರೀತಿ ಮಾಡಿಲ್ಲ. ನಿಮ್ಗೆ ಆಗಲೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ಯಾವ ಯಾವ ರೀತಿಯಾಗಿ ಇಲ್ಲಿನ ನದಿ ದಂಡೆಯಲ್ಲಿ ಯಾವ ರೀತಿಯಾಗಿ ಕೊಳಕು ವ್ಯವಸ್ಥೆ ಆಗಿದೆ ಅಂತಂದು. ಇದನ್ನು ಸರ್ಕಾರ ಗಮನಕ್ಕೆ ತರ್ಕೋಬೇಕು. ಏನಿಲ್ಲ ಅಂದರೂ ಒಂದು ಹುಣ್ಣಿಮೆಗೆ ಸುಮಾರು 1 ಕೋಟಿಗೂ ಅಧಿಕವಾದಂಥ ಕಾಣಿಕೆ ಬೀಳ್ತಾ ಇದೆ. ಸುಮಾರು 2ರಿಂದ 3 ಲಕ್ಷ ಭಕ್ತಾದಿಗಳು ಪ್ರತಿ ಹುಣ್ಣಿಮೆಗೆ ಬರ್ತಾರೆ. ಪಕ್ಕದ ರಾಜ್ಯಗಳಿಂದ ಆಗಿರ್ಬೋದು, ನಮ್ಮ ರಾಜ್ಯಗಳಿಂದ ಆಗಿರ್ಬೋದು, ಬೆಂಗಳೂರಿನಿಂದ ಹಿಡಿದುಕೊಂಡು ಬೆಳಗಾವಿ ತನಕ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅಂದರೆ ಅಷ್ಟರ ಮಟ್ಟಿಗೆ ದೇವಿಯ ಒಂದು ಪ್ರಚಾರ ವಿಜೃಂಭಿಸಿದೆ. ಇನ್ನು ಅನೇಕ ರೀತಿಯಾದಂಥ ವ್ಯವಸ್ಥೆಗಳನ್ನು ಇಲ್ಲಿನ ಅಧಿಕಾರಿಗಳು ಮಾಡಬೇಕಾಗಿದೆ, ನಮ್ಮ ಸರ್ಕಾರ ಕೂಡ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದೀನಿ. ವ್ಯವಸ್ಥೆಗಳನ್ನು ಇಲ್ಲಿನ ಅಧಿಕಾರಿಗಳು ಮಾಡಬೇಕಾಗಿದೆ, ನಮ್ಮ ಸರ್ಕಾರ ಕೂಡ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಣೇಶ್ ಅಂತ.
ಸರ್, ಯಾವ ಊರಿಂದ ಬಂದಿದ್ರ?
ನಮ್ದು ಬಳ್ಳಾರಿ.
ಸರ್, ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ? ಎಷ್ಟು?
ನಾವು ಪ್ರತಿ ವರ್ಷದಿಂದ ಬರ್ತಿದ್ವಿ ಸರ್. ನಾವು ತುಂಬಾ ವರ್ಷ, ನಾವು ಚಿಕ್ಕವರಿಂದನೇ ನಮ್ಮ ಅಮ್ಮ ಕರ್ಕೊಂಡ್ ಬರ್ತಿದ್ವಿ.
ಹೌದಾ
ನಾವು ಅವನಿಂದ ಬರ್ತಿದ್ವಿ ಸರ್.
ಸರ್, ದೇವಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಿದಾರ?
ಹಾ, ಈಡೇರಿಸಿದ್ವಿ ಸರ್.
ಪ್ರತಿ ವರ್ಷದಿಂದ ಬರ್ತಾರೆ, ಜಾತ್ರೆಗಳ ಎಲ್ಲದಕ್ಕೂ ಮಿಸ್ ಮಾಡಿಲ್ಲ.
ಪ್ರತಿ ವರ್ಷದಿಂದ ಈಡೇರಿಸಿದ್ವಿ. ಎಲ್ಲದಕ್ಕೂ ಮಿಸ್ ಮಾಡಲ್ಲ ನಾವು. ಸಣ್ಣ ಹುಡುಗರಿಂದನೇ ಕರ್ಕೊಂಡ್ ಬರೋದು ನಮ್ಮ ಅಪ್ಪ ನಮ್ಮ ಅಮ್ಮ. ನಾವು ಪ್ರತಿ ಒಂದು ವರ್ಷ ಮಿಸ್ ಮಾಡಲ್ಲ ನಾವು. ಇವಾಗಾಗಿ ನಾವು ಫ್ರೆಂಡ್ಸಿಗಾಗಿ ಬಂದೀವಿ ಅಷ್ಟೇ, ಇಲ್ಲ ನಾವು ಫ್ಯಾಮಿಲಿ ಜೊತೆಗೆ ಬರ್ತಿದ್ವಿ ನಾವು.
ಕ್ಷೇತ್ರದ ಇತಿಹಾಸ ಮಾಡುವಾಗ ನಮ್ಗೆ ಕಿರಣ್ ಅಣ್ಣ ಅನ್ನೋರು ಲಾಡ್ಜ್ ನಮ್ಗೆ ಕೊಟ್ಟಿದ್ರು, KBD lodge ಅಂತೇಳಿ. ತುಂಬಾ ಚೆನ್ನಾಗಿತ್ತು ಫೆಸಿಲಿಟಿ. ಸೊ ಹಾಗಾದ್ರೆ ನೀವು ಯಾರಾದ್ರೂ ಹುಲ್ಗಿಗೆ ಬರೋರಾಯ್ತಪ್ಪ ಅಂದ್ರೆ KBD ಲಾಡ್ಜ್ಗೆನೆ ಬನ್ನಿ. ಯಾಕಂತಪ್ಪ ಅಂದ್ರೆ ಫೆಸಿಲಿಟಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿನೂ ಇದೆ. ಹಾಗಾಗಿ KV lodge ಬೇಕಾದ್ರೆ ಬನ್ನಿ, ದೇವಸ್ಥಾನ ಪಕ್ಕನೇ ಇದೆ. ಸೊ ಹಾಗಾಗಿ ತಾವ್ಯಾವ್ದಾದ್ರು ಹುಲ್ಗಿಗೆ ಬರೋರು ಇತ್ತಪ್ಪ ಅಂತಂದ್ರೆ KV ಲಾಡ್ಜ್ನೇ ಬುಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you. ವೀಕ್ಷಕರೇ, ಏನಪ್ಪ ಏನು ರೈಲು ಹಳಿ ಮೇಲೆ ಬಂದು ನಿಂತ್ಕೊಂತಿದ ಅನ್ಕೊಂಡಿದ್ದೀರಾ? ಇಲ್ಲೊಂದು ಕಾರಣ, ಬಲವಾದ ಕಾರಣ ಇದೆ. ಈ ರೈಲು ಹಳಿಗೂ ಈ ಹುಲ್ಗಿ ಕ್ಷೇತ್ರಕ್ಕೂ ಒಂದು ನಂಟಿದೆ. ಅದೇನಪ್ಪ ಅಂತಂದ್ರೆ, ನಮ್ಮ ಪೂರ್ವಜರು ಒಂದು ಕಥೆಯನ್ನ ಹೇಳ್ತಾ ಇದ್ರು. ಅದೇನು ಕಟ್ಟು ಕಥೆನೋ ಅಥವಾ ನಿಜನೋ ನಮ್ಗಿನ್ನೂ ಗೊತ್ತಿಲ್ಲ. ಈ ಹೋಗ್ತಾ ಇರುವಂತ ರೈಲನ್ನ ಹುಲಿಗೆಮ್ಮ ದೇವರು ತಡೆ ಹಿಡಿದ್ರು ಅಂತಂದು ನಮ್ಮ ಪೂರ್ವಜರು ಯಾವಾಗ್ಲೂ ಹೇಳ್ತಾ ಇದ್ರು. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ಹುಲಿಗಿ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ನಮ್ಮ ಒಂದು EVN ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಲು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಾನು ನಿಮ್ಮ ಹತ್ರ ಬಯಸೋದಿಷ್ಟೇ, ಕೇವಲ 500 ಲೈಕ್ಸನ್ನು ಈ ವಿಡಿಯೋ ಮುಖಾಂತರ ಬಯಸ್ತಾ ಇದ್ದೀನಿ. ಹಾಗಾದರೆ ಇನ್ನೂ ಯಾರು ನಮ್ಮ VVN ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.